ಅಡಿಗೆಗೆ ಬೇಕು ಕರಿಚಿನ್ನ, ಹಬ್ಬಕ್ಕೆ ಬೇಕು ಬಿಳಿ ಚಿನ್ನ. ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಕಲ್ಲಿಲ್ಲದ ಬೆಟ್ಟ, ಮರಳಿಲ್ಲದ ಮರುಭೂಮಿ, ನಾನ್ಯಾರು? ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ನಾಲಿಗೆಯುಂಟು ಮಾತಾಡುವುದಿಲ್ಲ, ಮುಳ್ಳುಂಟು ಪೊದೆಯಲ್ಲ. ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಅಂಗೈ ಬಿಚ್ಚಿ ಎಸೆದಾಗ ಕೆಂಪು, ಬಿಡಿಸಿದಾಗ ನಗುವ ಅರಳು, ತಿಂದಾಗ ಸವಿ ಸಕ್ಕರೆ ನಿನ್ನ ನಾಲಿಗೆ. ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ತಲೆಯಲ್ಲಿ ಜಡೆಯುಂಟು ತಪಸ್ವಿಯಲ್ಲ, ಎದೆಯಲ್ಲಿ ಹಾಲುಂಟು ಹಸುವಲ್ಲ, ಎಲೆಯಡಿಕೆ ಉಂಟು ವೀಳ್ಯವಲ್ಲ. ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಕಪ್ಪು ಕಂಬಳಿ ನೆಂಟ, ಎಲ್ಲವನ್ನು ನಾಶ ಮಾಡೋಕೆ ಹೊಂಟ. ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಆರು ಕಾಲು ಅಂಕಣ್ಣ, ಮೂರು ಕಾಲು ಡೊಂಕಣ್ಣ, ಸದಾ ಮೀಸೆ ತಿರುವಣ್ಣ. ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಕಲ್ಲು ತುಳಿಯುತ್ತೆ, ಮುಳ್ಳು ಮೇಯುತ್ತೆ, ನೀರು ಕಂಡ್ರೆ ನಿಲ್ಲುತ್ತೆ, ನಾನ್ಯಾರು? ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ನೋಡಿದರೆ ನೋಟಗಳು, ನಕ್ಕರೆ ನಗುಗಳು, ಒಡೆದರೆ ತುಂಡುಗಳು, ನಾನ್ಯಾರು? ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ದುಂಡಾದ ಮುಖ ಉಂಟು, ಕೈಗಳು ಉಂಟು, ಶಬ್ದ ಉಂಟು, ಎಲ್ಲರಿಗೂ ನಾನು ಉಪಕಾರಿ. ಹಾಗಾದರೆ ನಾನ್ಯಾರು? ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ.
ಅನ್ನ ಮಾಡಲಿಕ್ಕೆ ಬಾರದಂತಹ ಅಕ್ಕಿ, ನಾನ್ಯಾರು? ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಮಲಗೋಕೆ ಮಂಚ ಇಲ್ಲ, ಇರೋಕೆ ಮನೆ ಇಲ್ಲ, ಹಣ ನಾನು ನೋಡೇ ಇಲ್ಲ, ಆದರೂ ನಾನೇ ರಾಜ. ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಯಾವಾಗಲೂ ಚಲಿಸುವೆ ಚಕ್ರವಲ್ಲ, ಯಾವಾಗಲೂ ಬೀಸುವೆ ರಾಗಿ ಕಲ್ಲಲ್ಲ, ಯಾವಾಗಲೂ ಸುಳಿಯುವೆ, ಹಾಗಾದರೆ ನಾನ್ಯಾರು? ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಕರಿಯಪ್ಪನ ಮೇಲೆ ಬಿಳಿಯಪ್ಪ ಹತ್ತುತ್ತಾನೆ ಇಳಿಯುತ್ತಾನೆ. ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಸತ್ತವನೇ ಸಾವಿನ ಸುದ್ದಿ ತಗೊಂಡು ಹೋಗ್ತಾನೆ. ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಮೇಲಕ್ಕೂ ಹೋಗುತ್ತದೆ, ಕೆಳಗೂ ಹೋಗುತ್ತದೆ, ಆದರೂ ನಿಂತಲ್ಲೇ ನಿಲ್ಲುತ್ತದೆ. ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ನಾಲ್ಕು ಕಂಬಗಳುಂಟು ದೇವಾಲಯವಲ್ಲ, ಎರಡು ಮೊರಗಳುಂಟು ಕೇರಲಾಗುವುದಿಲ್ಲ, ಒಂದು ಕಹಳೆಯುಂಟು ಊದಲಾಗುವುದಿಲ್ಲ, ಹಾಗಾದರೆ ನಾನ್ಯಾರು? ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ರಾಮನಂಥ ಸಮುದ್ರ, ರತ್ನದಂಥ ಮೀನು, ನೀರು ಬತ್ತಿ ಹೋದರೆ ಮೀನು ಸತ್ತು ಹೋಗುತ್ತದೆ. ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಹಣ್ಣು ಹಣ್ಣು ಮುದುಕಿಗೆ ಮೈಯೆಲ್ಲ ಕಣ್ಣು. ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಅಂಗೈಲಿ ಆಡತ್ತೆ, ದೇವರು ತನಕ ಹೋಗುತ್ತೆ, ಮುಟ್ಟಕ್ಕೆ ಹೋದರೆ ಕಚ್ಚತ್ತೆ. ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ.
ಕಾಲಿಲ್ಲದೆ ನಡೆಯುವುದು, ಬಾಯಿಲ್ಲದೆ ನುಡಿಯುವುದು, ಇದರ ಹೊಟ್ಟೆ ಹಲವಕ್ಕೆ ಮನೆಯಾಗಿರುವುದು. ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ನಾನು ಹುಟ್ಟುವುದು ಚಳಿಯಲ್ಲಿ, ಸಾಯುವೆ ಬಿಸಿಲಲ್ಲಿ, ಕಲ್ಲಾಗಿ ಕೂರಲು ಬಲ್ಲೆ, ನಾನ್ಯಾರು ಹೇಳಬಲ್ಲಿರಾ? ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಅಟ್ಟಣ ಬಟ್ಟಣ ಅರಣ್ಯದಲ್ಲಿ ಶೆಟ್ಟಿ ಅಂಗಡಿ ಇಟ್ಟಿರುವನು. ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಗುಂಡಾಕಾರ ಮೈಯೆಲ್ಲ ತೂತು. ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಯಾರೂ ಹತ್ತಲಾರದ ಮರಕ್ಕೆ ಸರಗೂರು ಕರಿಯಪ್ಪ ಹತ್ತುತ್ತಾನೆ. ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಅಪ್ಪ ಉದ್ದ ಅಮ್ಮ ಅಗಲ, ಮಕ್ಕಳೆಲ್ಲ ಗುಂಡುಗೆ. ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಆಕಾಶದೊಳಗಿನ ಗಿಣಿ ಊಟದ ಹೊತ್ತಿಗೆ ರಾಣಿ. ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಗಿಡ ಕೊಡಲಾರದು ಮರ ಬೆಳೆಸಲಾರದು, ಅದಿಲ್ಲದೆ ಊಟ ಸೇರಲಾರದು. ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಅಪ್ಪ ಆಕಾಶಕ್ಕೆ, ಅವ್ವ ಪಾತಾಳಕ್ಕೆ, ಮಗ ವ್ಯಾಪಾರಕ್ಕೆ, ಮಗಳು ಮದುವೆಗೆ. ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ದುಂಡಾಗಿರುವ ನನಗೆ ಕೈಯಿಲ್ಲ ಕಾಲಿಲ್ಲ, ಮೈ ಮಾತ್ರ ಇದೆ, ಸುಟ್ಟರೆ ಸಾಯಲಾರೆ, ಬಡಿದರೆ ಬದುಕಲಾರೆ, ನಾನ್ಯಾರು? ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಒಬ್ಬರನ್ನು ಹಿಡಿದರೆ ಎಲ್ಲರ ದರ್ಜೆಯು ಗೊತ್ತಾಗುತ್ತದೆ. ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ.
ನೀರು ಇರುತ್ತೆ ನದಿಯಲ್ಲ, ಬಾಗಿಲು ಇರುತ್ತೆ ಮನೆಯಲ್ಲ. ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಅಣ್ಣ ಅತ್ತರೆ ತಮ್ಮನು ಅಳುತ್ತಾನೆ. ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ರೆಕ್ಕೆ ಇಲ್ಲ, ಪುಕ್ಕ ಇಲ್ಲ, ಎಲ್ಲೆಂದರಲ್ಲಿ ಹಾರಾಡುತ್ತದೆ, ಏನಿದು? ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ನೆತ್ತಿಯಲ್ಲಿ ತಿಂದು ಪಕ್ಕದಲ್ಲಿ ಸುರಿಸುವುದು, ಸುದತಿಯರ ಕರದಲ್ಲಿ ತಿರುಗುವುದು, ಒತ್ತಿದರೆ ಅದರೊಳಗೆ ದವಸ, ಬಿತ್ತಿರಿಸಿ ಹೇಳಿ ನಿಮ್ಮ ಮನೆಯಲ್ಲಿಹುದು. ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ.